ಯಾವ ಊರು?
ಸರ್ ಲಿಂಗಸೂರು ಸರ್, ನಮ್ಮ ಲಿಂಗಸೂರು ಹತ್ರ ತೊರಲ್ಬಂಚಿ.
ಲಿಂಗಸೂರ.
ಹ್ಞೂ ಸರ್.
ಏನು ತೊಂದರೆ ಸರ್?
ಸರ್, ನಮ್ಗೆ ತುಂಬ ವರ್ಷ ಆಯ್ತು ರೀ ಅಸ್ತಮ ಇದ್ದ, ಮೊದಲು ಅಸ್ತಮ ಮಾಡ್ಕೊಂಡಿದ್ದೆ ರೀ. ಹಂಗಾಗಿ ಅದು ಧಾತು ಹೋಗೋದು ನಿಂದಿರ್ತಾ ಇಲ್ಲ. ಮದುವೆ ಆಗಿತ್ತು ರೀ.
ಹ್ಞೂ.
ಒಂದು 2 ವರ್ಷ ಇದ್ದರೆ ಅವರು ಹಿಂಗೆ ಮತ್ತೆ ಮಾತ್ರ ತನ್ನಿಂದ ತಾನಲ್ಲೇ ಸೋರಿ ಹೋಗ್ಬಿಡುತ್ತೆ ರೀ.
ಹ್ಞೂ ಹ್ಞೂ.
ಅವ್ರು ಹಂಗಾಗಿ ಡ್ರೈವರ್ಸ್ ಕೊಟ್ಟು ಹೋದ್ರಿ ಅವರು.
ಹ್ಞೂ.
ಅದಕ್ಕೆ ಈಗ ನಾವು ನಿಮ್ಮ ಹತ್ರ ತೋರ್ಸ್ಕೊಬೇಕಂತ.
ಈಗ ಧಾತು ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಕಂಟ್ರೋಲ್ ತಪ್ಪಿ ಹೋಗ್ತದೆ.
ತನ್ನಿಂದ ತಾನೇ ಸೋರಿ ಹೋಗ್ಬಿಡುತ್ತೆ ರೀ.
ತನ್ನ ತಾನೇ ಸೋರೋಗ್ತದೆ.
ಇನ್ನು ರಾತ್ರಿ ಮಕ್ಕೊಂಡಾಗ ತನ್ನಿಂದ ತಾನೇ ಸೋರಿ ಬಿಡುತ್ತೆ ರೀ ಹಂಗೆ.
ಹಾಂ, ಲಿಂಗ ಗಡಸಾಗಲ್ಲ.
ಇಲ್ಲ ರೀ.
ಬೇಗ ಔಟ್ ಆಗ್ಬಿಡ್ತದೆ.
ಬೇಗ ರೀ, ಒಂದು ನಿಮಿಷ ನಿಲ್ಲಲ್ಲ ರೀ, ಹಿಂಗೆ ಸೋರಿ ಬಿಡುತ್ತೆ ರೀ.
ನೀವು ಗಂಡ ಹೆಂಡತಿ ಸೇರ್ಲಿಕ್ಕೂ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ ರೀ. 2 ವರ್ಷ ಟ್ರೈ ಮನೆ ಮನೆ ಕೊಟ್ಟಿದ್ದೆ ಅಕ್ಕನ ಮಗಳು.
ಹ್ಞೂ.
ನೋಡಮ್ಮ ನೋಡಮ್ಮ ಆರಾಮಾಗುತ್ತೆ ಆರಾಮಾಗುತ್ತೆ ಅಂತೇಳಿ ತುಂಬ ತಲೆ ತೋರ್ಸೀನಿ ರೀ, ಎಲ್ಲಿ ಬೇಕಲ್ಲಿ.
ಹ್ಞೂ ಹ್ಞೂ.
ಏನು ಆರಾಮಾಗಿಲ್ಲ ಸರ್.
ಪ್ರಯೋಜನ ಆಗಲಿಲ್ಲ.
ಆಗಲಿಲ್ಲ ರೀ. ಮತ್ತು ಅವ್ರು ಎಷ್ಟು ದಿನ ಅಂತ ನಾನು ನೋಡಲಿ, ನಾನು ಬೇರೆ ಕಡೆ ಮದುವೆ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಅವ್ರು ಈ ಮನೆಗೆ ಹೇಳ್ಬಿಟ್ಟು ಹೋದ್ರಿ ಅವ್ರು.
ಹ್ಞೂ.
ಮತ್ತೆ ಏನು ಮಾಡೋಕ್ಕಾಗಲ್ಲ.
ಹಸ್ತಮೈಥುನ ಅಭ್ಯಾಸ ಇತ್ತು ಮುಂಚೆ?
ಮುಂಚೆ ಒಂದು 3 ವರ್ಷ ಮಾಡಿ ಗೊತ್ತಿರ್ಲಾರ್ದ ಹಿಂಗೆ ಯಂಗ್ ಏಜಲ್ಲಿ ಆಗಿತ್ತು ರೀ ಅದು.
ಹಾಂ.
ಆಮೇಲೆ ಬಿಟ್ಟಿದ್ದೇನೆ ರೀ ನಾನು ಆವಾಗಲೇ 3 ವರ್ಷ ಆಗಿಂದ.
ಹ್ಞೂ. ಸ್ಮೋಕು ಡ್ರಿಂಕ್ಸು ಏನಾರ ಅಭ್ಯಾಸ?
ಇಲ್ಲ ರೀ.
ಸರಿ.
ಅವು ಮೊದಲು ಮಾಡ್ತಿದ್ದೆ, ಯಾವಾಗೋ ಒಂದು ಟೈಮ್ 3 ತಿಂಗಳಿಗೆ 6 ತಿಂಗಳಿಗೆ ಒಂದು ಟೈಮ್ ಮಾಡ್ತಿದ್ದೆ ರೀ.
ಓಕೆ.
ಅದು ಬಿಟ್ಟಿದ್ದೇನೆ ರೀ.
ಈಗ ಮತ್ತೆ ಮದುವೆ ಆಗಬೇಕು ಅಂತ ಹೊರಟಿದ್ದೀರಿ, ಬೇರೆ ಮದುವೆ ಆಗಬೇಕು ಅಂತ, ಅದಕ್ಕೋಸ್ಕರ ನೀವು ಪ್ರಿಪ್ರೇಷನ್ನು ಮಾಡಬೇಕು, ತಯಾರಾಗಬೇಕು ಅಂತ.
ಹ್ಞೂ ಸರ್. ಪ್ರಿಪ್ರೇಷನ್ ಮಾಡ್ಬೇಕಂತ ಯಾವ್ದು ಎಲ್ಲ ತಯಾರಾಗ್ಬೇಕಂತ ರೀ.
ಸರಿ, ಇದೇನು ದೊಡ್ಡ ವಿಷಯ ಅಲ್ಲ. ಇದು ನರಗಳದ್ದು ವೀಕ್ನೆಸ್ ಅಂತ ಹೇಳ್ತೀವಿ. ನರಗಳು ವೀಕ್ನೆಸ್ ಇದ್ದಾಗ
ಸರ್, ಡೈಲಿ ಮಕ್ಕೊಂಡಾಗ ನನ್ಗೆ ಗೊತ್ತಿಲ್ಲ, ತಾನೇ ತಾನೇ ಸೋರಿ ಹೋಗ್ಬಿಡುತ್ತೆ ರೀ.
ಹಾಂ ಧಾತು ಹೋಗ್ಬಿಟ್ಟಿರ್ತದೆ.
ಹೋಗ್ಬಿಟ್ಟಿರ್ತದೆ ರೀ.
ಬೆಳಗ್ಗೆ ನೀವು ಅದು
ಕಣ್ಣು ಉರಿಯೋದು, ಕೈ ಕಾಲು ಹರಿಯೋದು, ಕೆಲಸ ಮಾಡೋಕೆ ಹೋದ್ರೆ ಏನು ಇಂಟ್ರೆಸ್ಟ್ ಬರಲ್ಲ.
ಹ್ಞೂ.
ಯಾಕಾರಪ್ಪ ಐತದ, ನಾವು ಸುಮ್ಮನೆ ಸತ್ತು ಹೋಗ್ಬಿಟ್ರೆ ಅದೈತೆ ಎಲ್ಲರೂ ಮನ್ಯಾಗ ಬೇಸ್ಕೋಬೇಕ್ರಿ, ಕೆಲಸ ಮಾಡೋದಾಗಿಲ್ಲ ಅಂದ್ರೆ.
ಹೌದು.
ಈಗ ಅಣ್ಣ ಒಬ್ಬತ್ತದನ, ಅವ್ರನ್ನ ಏನು ಕೆಲಸ ಮಾಡಂಗಿಲ್ಲ ಏನಿಲ್ಲ ಅಂತ ಅವ್ರು ಬೇಯ್ಬೇಕು.
ಹ್ಞೂ.
ಈಗ ಅವ್ರು ಚೆನ್ನಾಗಿ ಇಬ್ರು ಗಂಡ ಹೆಂಡ್ತಿ ಚೆನ್ನಾಗದಾರೆ, ಅವ್ರು ಮಾಡ್ಕೊಂಡು ಹೊಂಟ್ರೆ. ಈಗ ನಮಗೂ ಒಂದು ಇದಾತ, ನಮಗೂ ಒಂದು ಇಂಟ್ರೆಸ್ಟ್ ಇರುತ್ತೆ, ನಮ್ಮದು ಒಂದು ಲೈಫ್ ಐತೆ, ಅದು ಮಾಡ್ಕೊಂಡು ಹೋಗ್ಬೇಕಂತ.
ಹ್ಞೂ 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 ಹ್ಞೂ. ಕರೆಕ್ಟ್ Correct correct. ಆಮೇಲೆ ಈ ಭುಜ ಎಲ್ಲ ನೋವು ಬರ್ತವ?
ಹ್ಞೂ ರೀ, ಇದು ಎಲ್ಲ ನೋವು.
ಸೊಂಟ ನೋವು ಬರ್ತವೆ?
ಹೌದು ರೀ. ಕಣ್ಣು ಮಣ್ಣು ಆ ಥರ ಉರಿತಾವೆ ರೀ.
ಕಣ್ಣು ಮಂಜು ಮಂಜಾಗ್ತದೆ, ಕಣ್ಣು ಉರಿ, ಅಂಗೈಯು ಅಂಗಾಲು ಉರಿ, ಹೌದಲ್ಲ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ರೀ.
ಆಮೇಲೆ ಗ್ಯಾಸ್ಟ್ರಿಕ್ಕು ಇರುತ್ತಾ?
ಗ್ಯಾಸ್ಟ್ರಿಕ್ ಇಲ್ಲ.
ಹೊಟ್ಟೆ ಉರಿ ಸಂಕಟ ಏನೂ ಆಗಲ್ಲ?
ಆಗಲ್ಲ.
ಆ ಥರದ್ದೇನಿಲ್ಲ.
ಏನಿಲ್ಲ ರೀ.
ಸ್ಮೋಕು ಡ್ರಿಂಕ್ಸು ಅಭ್ಯಾಸ ಏನಿಲ್ಲ?
ಇಲ್ಲ ರೀ, ಯಾವಾಗ ಮಾಡೇನಿ ರೀ ಮೊದಲು, ಯಾವಾಗ 6 ತಿಂಗಳಿಗೆ 3 ತಿಂಗಳಿಗೆ ಮಾಡೇನಿ ರೀ, ಡೈಲಿ ಇಲ್ಲ ರೀ.
ಈಗ ಈ ಧಾತು ಹೋಗೋದ್ರ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಆರಾಮಾಗಿರೋದೆಲ್ಲ ವಿಚಾರ ಮಾಡ್ಕೊಂಡು ಕೇಳ್ಕೊಂಡೆ ನೀವು ಬರ್ತಾ ಇರೋದಲ್ವಾ?
ಹ್ಞೂ ರೀ.
ಮುಂಚೆ ಎಲ್ಲ ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡು ಆರಾಮಾಗಿರೋದ್ರ ಬಗ್ಗೆ ತಿಳ್ಕೊಂಡೇ ನೀವು ಬಂದಿದ್ದೀರಿ. ಓಕೆ, ಇದೇನು ಗೊತ್ತಾ?
ಇಲ್ಲ ಬಿಡ್ರಿ, ನಾವು ನಿನ್ನೆ ಕುಂತಿದ್ದೀವಿ ರೀ ಮೊನ್ನೆ ದೋಸ್ತರು ದೋಸ್ತರು, ಅದು ನಿಮ್ಮ ವಿಡಿಯೋ ಬಂತು ರೀ, ಆರಾಮಾಗಿದ್ದು ಎಲ್ಲ ವಿಡಿಯೋ ನೋಡಿದ್ವಿ ರೀ.
ಹ್ಞೂ ಹ್ಞೂ.
ಮತ್ತು ಆರಾಮಾಗ್ಬೋದು, ನಮ್ಮದು ಒಂದು ಜೀವನ ಆಗುತ್ತೆ ಆರಾಮಾಯ್ತು ಅಂದ್ರೆ ಇಲ್ಲೇ ಸರ್ ಹತ್ರ ಹೋಗಿ ಬಂದ್ರೆ ಆಯ್ತು ಅಂತ.
100ರಲ್ಲಿ 90 ಜನಕ್ಕಂತೂ ಆರಾಮಾಗಿದೆ.
ಆಯ್ತು ಸರ್.
ಇದು ಪ್ಯೂರ್ಲಿ ಆಯುರ್ವೇದ ಮೆಡಿಸಿನ್ಸು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಅಂತೂ ಇರೋಂಗಿಲ್ಲ.
ಹಾಂ ಸರ್. ಆಯ್ತು ಸರ್.
ನಾವು ನಿಮಗೆ ಯಾವುದೇ ಔಷಧಿಗಳನ್ನು ಕೊಟ್ಟರು ಕೂಡ ಆ ಔಷಧಿಗಳನ್ನು ನಾನು ತಿಂದು ತೋರಿಸ್ತೇನೆ.
ಹಾಂ ಸರ್. ಆಯ್ತು.
ಅಷ್ಟು ಸೇಫೆಸ್ಟ್ ಮೆಡಿಸಿನ್ಸ್.
ಆರಾಮಾದ್ರೆ ನಿಮ್ಮ ಸರ್, ಆರಾಮ ಸರ್ ಆರಾಮ.
ಆಗಲಿ, ದೇವ್ರ ದಯೆಯಿಂದ ಆರಾಮಾಗಲಿ ಅಂತಲೇ ನಮ್ಮ ಉದ್ದೇಶ ಇರ್ತದೆ.
ಹಾಂ, ಆರಾಮ.
ಇದು ನರಗಳದ್ದು ವೀಕ್ನೆಸ್, ಗೊತ್ತಾಯಿತು?
ಹಾಂ ಸರ್.
ಯಾವಾಗ ನರಗಳು ವೀಕ್ ಆಗ್ತವೆ ಆವಾಗ ನಿಮ್ಮ ಲಿಂಗದ ಮೇಲೆ ನಿಮಗೆ ಕಂಟ್ರೋಲ್ ಇರೋದಿಲ್ಲ.
ಅದು ನಾವು ಏನು ಮಾಡ್ತಿದ್ವಿ ರೀ, ಓದಕ್ಕಂತ ಹೋಗಿದ್ವಿ ರೀ ಎಲ್ರು ಹುಡುಗರು ಹುಡುಗರು.
ಹ್ಞೂ ಹ್ಞೂ
ಈ ಥರ ಮಾಡ್ಕೊಂಡ್ರೆ ಏನು ಚಲೋ ಇಲ್ಲ, ಹಂಗೆ ಹಿಂಗೆ ಅಂತ ಇದು ಮಾಡ್ಬಿಟ್ಟು ನಮ್ಗೆ ಏನು ಗೊತ್ತಾಕೈತೆ ರೀ ಅವಾಗ? ಒಂದು 17 ಏಜ್ ರೀ ಅವಾಗ.
ಗೊತ್ತಾಗಲ್ಲ. ಹಾಂ,
ಅದೇ ಅಭ್ಯಾಸ ಆಗಿಬಿಡ್ತು ನಮ್ಗೆ.
ಚಿಕ್ಕ ವಯಸ್ಸಲ್ಲಿ ಫ್ರೆಂಡ್ ಸರ್ಕಲಿಂದ ಅದು ಹಸ್ತಮೈಥುನ.
ಹಾಂ, ಒಂದು 3 ವರ್ಷ ಹಂಗೆ ಇದಾಗಿಬಿಡುತ್ತೆ ರೀ. ಅದಾಗಿಂದ ಮತ್ತೆ ನಮ್ಗೆ ಈ ಥರ ಸ್ಟಾರ್ಟ್ ಆಯ್ತು ರೀ, ನೈಟ್ ತನ್ನಿಂದ ತಾನು ಹೋಗೋದು ಊರದು ಈ ಥರ.
ಹ್ಞೂ
ಮತ್ತೆ ಡಾಕ್ಟ್ರಿಗೆ ಇದು ಮಾಡಿದ್ರೆ ಅಲ್ಲಿ ಈ ಥರ ಮಾಡ್ಕೊಂಡ್ರೆ ನೀವು ಯಾವುದಕ್ಕೆ ಸಂಬಂಧ ಈ ಥರ ಆಗೈತೆ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡಿದ್ರಿ ನಮ್ಮ ಇದು ಮಾಡ್ಕೊಳೋದು.
ಹ್ಞೂ ಹಸ್ತಮೈಥುನ ಅಭ್ಯಾಸ ಆಗ್ಬಿಡ್ತು, ಹಂಗೆ ಚಟ ಆಗ್ಬಿಡ್ತದು.
ಚಟ ಆಗಿಬಿಡುತ್ತೆ ರೀ.
ಹ್ಞೂ ಇರಲಿ. ಈಗ ನರಗಳು ಈಗ ಏನಾಗಿದೆ ಅಂತಂದರೆ ನೀವು ಹಸ್ತಮೈಥುನ ಮಾಡ್ಕೊಳ್ಳೋದೇ ಬೇಡ, ತನ್ನಷ್ಟು ತಾನೇ ಹೋಗ್ಬಿಡ್ತದೆ ಧಾತು.
ತನ್ನ ತಾನೇ ರೀ.
ಹಾಂ,
ಸುಮ್ಮನೆ ಒಂದು ಯಾವ್ದಾರ ವಿಚಾರ ಬಂತಂದ್ರೆ ಪಟಕ್ಕಂತ.
ಆ ಥರದ್ದೊಂದು ಯಾವುದೋ ಒಂದು ಮೊಬೈಲ್ನಾಗೋ ಆ ಥರ ದೃಶ್ಯ.
ಈಗ ಏನಾರ ಈಗ ಯಾವ್ದಾರ ಧಾರಾವಾಹಿ ಹಚ್ಚಿರ್ತಾರೆ ಮನೆಯಲ್ಲಿ, ನೋಡಕತ್ತಿರ್ತೀವಿ.
ಹಾಂ ಹಾಂ ಹಾಂ
ಯಾವ್ದಾರ ಒಂದು ರೊಮ್ಯಾನ್ಸ್ ಮೂವಿ ಅಲ್ಲಿ ಬಂತು ಅಂದ್ರೆ ತನ್ನ ತಾನೇ ಸೋರಿ ಹೋಗ್ಬಿಡುತ್ತೆ, ನಿಮ್ಗೆ ಸೋರಿ ಹೋಗ್ಬಿಡುತ್ತೆ.
ಹಾಂ ಹಾಂ ಆ ಥರದ್ದೊಂದು ದೃಶ್ಯಗಳನ್ನು ನೋಡಿದರೆ ಸಾಕು, ತನ್ನಷ್ಟು ತಾನೇ ಧಾತು ಹೋಗ್ಬಿಡ್ತದೆ.
ಹಾಂ ಹಾಂ ರೀ.
ಹ್ಞೂ ಹ್ಞೂ
ಮತ್ತು ಮದುವೆ ಆಗಿರ್ತಲ್ಲ ರೀ, ಸುಮ್ಮನೆ ನಾವು ಅವರಿಬ್ಬರು ಗಂಡ ಹೆಂಡ್ತಿ ಮಾತಾಡ್ಕೊಂತ ಇದ್ರೆ ತನ್ನ ತಾನೇ ಸೋರಿ ಹೋಗ್ಬಿಡುತ್ತೆ ರೀ.
ಗಂಡ ಹೆಂಡತಿ ಜೊತೆಗಿದ್ರೂ ಸಾಕು, ಮುಟ್ಟಿದ್ರೂ ಸಾಕು, ಧಾತು ಹೋಗ್ಬಿಡ್ತದೆ, ಧಾತು ಹೋಗ್ಬಿಡ್ತದೆ.
ಸಾಕು ರೀ. ಹಾಂ, ಹೋಗ್ಬಿಡುತ್ತೆ, ಅಲ್ಲೇ ಸೋರಿ ಹೋಗ್ಬಿಡುತ್ತೆ ರೀ. ಮತ್ತು ಅವರು ಮತ್ತು ಹಿಂಗೆ ಅದಕ್ಕೆ ಒಂದೊಂದು ವಾರ ಹಿಂಗೆ ತವ್ರ ಮನೆಗೆ ಹೋಗಿದ್ರು ರೀ, ಫೋನಾಗ ಮಾತಾಡ್ಬೇಕಾದ್ರೂ ಹಂಗೆ ಸೋರಿ ಹೋಗ್ಬಿಡುತ್ತೆ ರೀ.
ಹ್ಞೂ ನಿಮ್ಮ ಹೆಂಡತಿ ಹತ್ರ ಫೋನ್ನಾಗ ಮಾತಾಡಿದ್ರೂ ಧಾತು ಹೋಗ್ಬಿಡ್ತದೆ.
ಹೆಂಡ್ತಿ ಜೋಡಿ ಮೊಬೈಲ್ದಾಗ ಮಾತಾಡ್ಬೇಕಾದ್ರೆ ಸಡನ್ಲಿ ಸೋರಿ ಹೋಗ್ಬಿಡುತ್ತೆ ಅಲ್ಲಿ.
ನರಗಳಿಗೆ
ಇವಾಗ ಬಿಟ್ಟು ಹೋಗಿ ಒಂದು 6 ತಿಂಗಳು ಆಯ್ತು ಅವ್ರ ಹೆಣ್ಮಕ್ಳಿಗೆ.
ಈಗ ಬಿಟ್ಟು ಹೋಗ್ಬಿಟ್ರ ಅವರು ನಿಮಗೆ?
ಬಿಟ್ಟು ಹೋದ್ರು, ಬಿಟ್ಟು ಡ್ರೈವರ್ಸ್ ಕೊಟ್ಟು ಹೋದ್ರು ಅವ್ರು.
ಡೈವರ್ಸ್ ಕೊಟ್ಟು ಹೋಗ್ಬಿಟ್ರು. ಹ್ಞೂ
ನಾ ಎಷ್ಟು ದಿನ ನೋಡ್ಲಿ ಹಿಂಗೆ ಹಂಗೆ ನಮ್ಮ ಜೀವನ ಹೆಂಗೆ ಈ ಥರ ಆದ್ರೆ ಅಂತಂದು.
ಈಗ ಬೇರೆ ಮದುವೆ ಆಗ್ಲಿಕ್ಕೆ ಹೊರಟಿದ್ದೀರಿ.
ನಾವು ಬೇರೆ ಮದುವೆ ಆಯ್ತು, ಆರಾಮ ಆಯ್ತಪ್ಪ ಅಂದ್ರೆ ಬೇರೆ ಮದುವೆ ಆಯ್ತು ಅಂತ.
ಸರಿ, ಆಯಿತು. ನರಗಳಿಗೆ ಸ್ಟ್ರೆಂತ್ ಬರಲಿಕ್ಕೆ ಅಂತ ಮೆಡಿಸಿನ್ಸ್ ಇರುತ್ತೆ.
ಹಾಂ ಸರ್.
ನರಗಳು ವೀಕ್ನೆಸ್ ಇದ್ದಾಗ ನಿಮ್ಮ ಇಂದ್ರಿಯಗಳು ನಿಮ್ಮ ಕಂಟ್ರೋಲ್ನಾಗ ಇರಂಗಿಲ್ಲ.
ಹಾಂ ಸರ್.
ಯಾವಾಗ ಸ್ಟ್ರೆಂತ್ ಬರ್ತದೆ ಆವಾಗ ಅದು ಧಾತು ಹೋಗೋದನ್ನು ತಡೆ ಹಿಡಿಯುವಂತಹ ಶಕ್ತಿ ಬರ್ತದೆ.
ಹಾಂ ಸರ್.
ಇದಕ್ಕೆ ವಾಜೀಕರಣ ಔಷಧಿಗಳು ಅಂತ ಹೇಳ್ತಾರೆ ನಮ್ಮ ಆಯುರ್ವೇದದಲ್ಲಿ.
ಹ್ಞೂ ಸರ್.
ಕೊಟ್ಟಿದ್ದೀವಿ ಭಾಳಷ್ಟು ಜನಕ್ಕೆ.
ಹ್ಞೂ ರೀ.
4 ತಿಂಗಳು ಮೆಡಿಸಿನ್ಸು ಮುಗಿದ ಮೇಲೆ ಮತ್ತೆ ನೀವು ತಗೊಳ್ಳೋ ಅವಶ್ಯಕತೆ ಇರಲ್ಲ.
ಹ್ಞೂ. ಹಾಂ ಸರ್.
ಸೈಡ್ ಎಫೆಕ್ಟ್ ಅಂತೂ ಯಾವುದೂ ಇರಲ್ಲ.
ಹ್ಞೂ ರೀ.
ನೀವು ಆರಾಮಾಗಿ ವೈವಾಹಿಕ ಜೀವನವನ್ನು ನಡೆಸಬಹುದು.
ಆರಾಮಾದ್ರೆ ಸಾಕು ಸರ್ ನೀವು.
ನಡೆಸಿದರೆ ಭಾಳಷ್ಟು ಜನ.
ಹಾಂ ಸರ್.
ಓಕೆ, ನಾನು ಹೇಳ್ದಂಗೆ ಕೆಲವೊಂದು ಪಥ್ಯಗಳನ್ನ ಮೇಂಟೈನ್ ಮಾಡಬೇಕು.
ಹ್ಞೂ, ಮಾಡ್ತೀನಿ ಸರ್.
ಸ್ಮೋಕು, ಡ್ರಿಂಕ್ಸು ಇದೆಲ್ಲದನ್ನು ಬಿಡಬೇಕು.
ಇಲ್ಲ ಇಲ್ಲ,
ಆಮೇಲೆ ಹೀಟ್ ಆಗೋಂಥ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು.
ತಿನ್ನಲ್ರಿ ನಮ್ಮ ಮನ್ಯಾಗ.
ಮಾಂಸಾಹಾರಗಳನ್ನು ಸ್ವಲ್ಪ ದಿವಸ ಅವಾಯ್ಡ್ ಮಾಡಿರಿ.
ಹ್ಞೂ ರೀ.
ಆಮೇಲೆ ಒಟ್ಟು ಟೋಟಲಿ ಹೀಟ್ ಆಗಬಾರ್ದು ಬಾಡಿಗೆ.
ಆಯ್ತು ಆಯ್ತು.
ನೋಡ್ರಿ, ಮನಸ್ಸಿಗೂ ಮತ್ತು ದೇಹಕ್ಕೂ ಎರಡಕ್ಕೂ ಹೀಟ್ ಆಗಬಾರ್ದು.
ಹ್ಞೂ ರೀ.
ಮನಸ್ಸಿಗೂ ಮತ್ತು ದೇಹಕ್ಕೂ ಎರಡಕ್ಕೂ ಸ್ಟ್ರೈನ್ ಆಗಬಾರ್ದು.
ಹ್ಞೂ ರೀ.
ಸ್ಟ್ರೈನ್ ಆಗದೇ ಇದ್ದಾಗ ಆ ಧಾತು ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಬರ್ತದೆ.
ಹ್ಞೂ ರೀ.
ಅಂದರೆ ತಂಪಾಗಿದ್ದಾಗ.
ನಾವು ಭಾಳ ಯಾವ ಮನ್ಯಾಗ 3 ತಿಂಗಳಿಗೆ 6 ತಿಂಗಳು ಮಾಡ್ತಾರೆ ಚಿಕನ್.
ಅದ್ರ ಜೊತೆ ಜೊತೆಗೆ ಟೈಟ್ ಅಂಡರ್ವೇರ್ಸನ್ನು ವೇರ್ ಮಾಡಬಾರ್ದು.
ಹಾಂ ರೀ. ಅಂಥವು ಹಾಕಲ್ಲ ಬಿಡ್ರಿ ನಾವು.
ಜೀನ್ಸ್ ಪ್ಯಾಂಟ್ ಹಾಕೋದು, ಟೈಟ್ ಅಂಡರ್ವೇರ್ಸನ್ನು ವೇರ್ ಮಾಡೋದು, ಇದನ್ನು ಸ್ವಲ್ಪ ದಿವಸ ಅವಾಯ್ಡ್ ಮಾಡಬೇಕು.
ಹಾಂ ರೀ. ಹ್ಞೂ ರೀ. ಹ್ಞೂ ರೀ.
ಆಮೇಲೆ ತೊಡೆ ಮೇಲೆ ಕಂಪ್ಯೂಟರ್ ಇಟ್ಕೊಂಡು ಕೆಲಸ ಮಾಡೋವಂಥದ್ದು, ಲ್ಯಾಪ್ಟಾಪ್ ಇಟ್ಕೊಳ್ಳೋದು, ಜೇಬಿನಾಗೆ ಮೊಬೈಲ್ ಇಟ್ಕೋಬೇಡ್ರಿ.
ಹ್ಞೂ, ಅಂಥವೇನು ಇಟ್ಕೊಂಬಲ್ಲ ಬಿಡಿರಿ. ನಾವು ಹ್ಞೂ ರೀ.
ಬೇರೆ ಥರ ಅದನ್ನ ಬಳಕೆ ಮಾಡಿರಿ ಕಂಟಿನ್ಯೂಸ್ ಆಗಿ.
ಹ್ಞೂ
ಇದನ್ನು ಮಾಡೋದ್ರಿಂದ ನಿಮ್ಮ ಬೀಜಗಳು, ವೃಷಣಗಳು ಅಲ್ಲಿ ಹೀಟ್ ಆಗಲ್ಲ.
ಹಾಂ ರೀ. ಹಾಂ ರೀ. ಹಾಂ ರೀ.
ಅದು ತಂಪಾಗಿದ್ವು ಅಂತಂದರೆ ವೀರ್ಯ ತನ್ನಷ್ಟು ತಾನೇ ಹೊರಗಡೆ ಹೋಗಲ್ಲ, ಲೈಂಗಿಕವಾಗಿ ಸ್ಟ್ರೆಂತ್ ಬರ್ತದೆ.
ಹ್ಞೂ ರೀ. ಹಾಂ
ಓಕೆ, ಅದ್ರ ಜೊತೆಗೆ ನಾನು ಕೊಡೋಂಥ ಮೆಡಿಸಿನ್ಸ್, ಕೆಲವೊಂದು ಪಥ್ಯಗಳನ್ನ, ಕೆಲವೊಂದು ಫುಡ್ಗಳನ್ನ ಮೇಂಟೈನ್ ಮಾಡೋಂಥ ಓಕೆನಾ?
ಓಕೆ ಸರ್. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮಲಕ್ಕೊಳ್ರಿ, ನಾನು ಚೆಕ್ ಮಾಡ್ತೀನಿ.